ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಊರಿಗೆ ಹೋಗಿ ಬರಬೇಕಾದ್ರೆ d,martಗೆ ಹೋಗಿದ್ವಿ. ಅಂದರೆ d,martಲ್ಲೇ ಯಾವಾಗಲೂ ಐಟಮ್ ತರೋದು ನಾವು. ದೊಡ್ಡ ದೊಡ್ಡ ಐಟಮ್ ಎಲ್ಲ ಒಂದಕ್ಕೊಂದು ಆಫರ್ ಇರುತ್ತೆ ಅಂತ ಅಂದ್ಬಿಟ್ಟು ನಾವು d,martಗೆ ಹೋಗ್ತೀವಿ. ಹೋಲ್ಸೇಲ್ ಅಂಗಡಿಗಳಲ್ಲಿ ಡಬಲ್ ಡಬಲ್ ರೇಟ್ ತೊಗೊಂಬಿಡ್ತಾರೆ ಕೆಲವೊಂದು ಅಂಗಡಿಗಳಲ್ಲಿ. ಹಾಗಾಗಿ d,martಗೆ ಹೋದರೆ ಒಂದಕ್ಕೊಂದು ಆಫರ್ ಇರುತ್ತೆ, ಆರಾಮಾಗಿ ನೋಡಿ ತೊಗೊಂಬರ್ಬೋದು, ಅಮೌಂಟು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ d,martಗೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ d,martಗೆ ಬಂದಿದ್ದೀವಿ. ಈಗ ಒಂದೆರಡು ಪ್ಯಾಂಟ್ಗಳು ನೋಡ್ತಾ ಇದ್ದೀವಿ. ನನ್ನ ಮಗನಿಗೆ ಪ್ಯಾಂಟ್ಗಳಿರಲಿಲ್ಲ, ಸ್ವಲ್ಪ ಚಿಕ್ಕ ಸೈಜ್ ಆಗಿಬಿಟ್ಟಿದೆ. ಎಲ್ಲ ಹೊಸ ಹೊಸ ಪ್ಯಾಂಟ್ಗಳೇ ಚಿಕ್ಕ ಸೈಜ್ ಆಗಿಬಿಟ್ಟಿದೆ, ಬೇಗ ಬೆಳೆದ್ಬಿಟ್ಟಿದೆ ಅವನು. ಹಾಗಾಗಿ ಇಲ್ಲಿ ನಾವು ಕ್ಲಿಪ್ಸು, ಏರ್ ಪಿನ್ಸು ಮತ್ತು ರಿಬ್ಬನ್ಸು ಎಲ್ಲ ಎಷ್ಟು ಚೆನ್ನಾಗಿದೆ ಐಟಮ್ಸು ನೋಡ್ತಾ ಇದ್ದೆ. ಮಗಳಿಗೆ ನೋಡೋಣ ಒಂದೆರಡು ತೊಗೊಳ್ಳೋಣ, ಕ್ಲಿಪ್ಸು ಏರ್ ಪಿನ್ನು ಎಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಚೆನ್ನಾಗಿತ್ತು, ಆದರೆ ಏನೂ ತೊಗೊಂಡಿಲ್ಲ, ಸಿಕ್ಕಾಪಟ್ಟೆ ಹೆವಿ ಕಾಸ್ಟ್ಲಿ. ಹಾಗಾಗಿ ಬೇರೆ ದಿನಸಿ ಐಟಮ್ ಎಲ್ಲ ನಮ್ಮ ಮನೆಯವ್ರು ತೊಗೊಳ್ತಾಯಿದ್ರು. ಈ ಥರ ಸಣ್ಣ ಪುಟ್ಟದ ಐಟಮ್ ಎಲ್ಲ ನಾನು ತೊಗೊಂಡೆ, ಬಟ್ಟೆ ಐಟಮು ಎಲ್ಲ. ಹಾಗಾಗಿ ಟೈಮ್ ಆಗೋಗ್ಬಿಟ್ಟಿತ್ತು. ಮಧ್ಯಾಹ್ನ ಹೋದ್ರು ಸಂಜೆ ಐದು ಗಂಟೆ ಆಗೋಗ್ಬಿಟ್ಟಿತ್ತು ಬರೋಷ್ಟರಲ್ಲಿ. ವಾಪಸ್ಸು ಆಗಲೇ ಬಿಲ್ ಹಾಕಿಸ್ತಾ ಇದ್ದೀವಿ. ಅದು ಇದು ಹುಡ್ಕಿ ತೊಗೊಳ್ಳೋಷ್ಟೊತ್ತಿಗೆ ನನಗೆ ಬೇಕಾಗಿರೋ ಐಟಮ್ ನನಗೂ ಒಂದು ಸಿಗಲಿಲ್ಲ. ಸದ್ಯಕ್ಕೆ ಒಂದೆರಡು ದಿವಾನ ಮೇಲೆ ಬಟ್ಟೆಗಳು ಬೇಕಿತ್ತು ನನಗೆ, ಸಿಂಗಲ್ ಬೆಡ್ ಕಟ್ ಕವರು. ಹಾಗಾಗಿ ಅದನ್ನು ಎರಡು ತೊಗೊಂಡೆ ನಾನು, ಚೇಂಜ್ ಮಾಡೋಕ್ಕಿರಲಿಲ್ಲ ಅಂತ ಅಂದ್ಬಿಟ್ಟು. ಈಗ ಐಟಮ್ ಎಲ್ಲ ಬಿಲ್ ಹಾಕ್ಸಿದ್ದಾಯಿತು. ಚೆಕಿಂಗ್ ನಡೀತಾ ಇದೆ ಇಲ್ಲಿ. ಚೆಕಿಂಗ್ ಮಾಡಿಸ್ಕೊಂಡು ನಾವು ಈಚೆ ಬಂದು ಹೊರಡೋಷ್ಟರಲ್ಲಿ ಸಂಜೆ ಐದು ಗಂಟೆ ಆಯಿತು. ಅಲ್ಲಿಂದ ಮನೆಗೆ ಬಂದು ಮತ್ತು ಅಡುಗೆ ಮಾಡಬೇಕು. ಅಡುಗೆ ಮಾಡೋಷ್ಟ್ರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು, ಒಂಬತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಸಾಂಬಾರಿತ್ತು, ರೈಸ್ ಇತ್ತು, ಮತ್ತು ಮುದ್ದೆ ಒಂದು ಮಾಡಬೇಕಿತ್ತು. ನಮ್ಮ ಮನೆಯವ್ರು ಬೇರೆ ಹೊಟ್ಟೆ ಹಸ್ಕೊಂಡಿದ್ರು. ಇವತ್ತು ಅಮ್ಮನ ಮನೇಲಿ ಊಟ ಮಾಡ್ಕೊಂಡು ಬಂದಿರಲಿಲ್ಲ, ಇವತ್ತು ಹಂಗೆ ಬಂದ್ವಿ. ಯಾಕಂದರೆ ಮಾರ್ಟ್ಗೆ ಹೋಗ್ಬೇಕಿತ್ತು ಅಂತ ಮಧ್ಯಾಹ್ನನೇ ಬಂದುಬಿಟ್ವಿ. ಹಾಗಾಗಿ ಮಧ್ಯಾಹ್ನನೂ ತಿಂದಿಲ್ಲ, ಹಂಗೆ ಬಂದುಬಿಟ್ವಿ, ಮನೆಗೆ ಹೋಗಿ ತಿನ್ನೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಇಲ್ಲಿ ಬಿಸ್ಕೆಟು, ಒಂದಷ್ಟು ಮಿಕ್ಚರು, ಮತ್ತು ಟವಲ್ಸು, ಕಿಚನ್ನಿಗೆ ಬರುತ್ತಲ್ಲ ಅದು, ಮತ್ತು ಸ್ಟೇ ಫ್ರೀ, ಇದನ್ನೆಲ್ಲ ತೊಗೊಂಡು ಬರೋಷ್ಟರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು. ಈ ಥರದ್ದಕ್ಕೆ d,martಗೆ ಹೋಗೋದು, ಯಾಕಂದರೆ ಒಂದಕ್ಕೊಂದು ಫ್ರೀ ಇರುತ್ತೆ. ಇದರಲ್ಲಿ ಬಿಸ್ಕೆಟ್ಸ್ ಆಗಲಿ, ಮಿಕ್ಸ್ಚರ್ ಆಗಲಿ, ಆಮೇಲೆ ಸ್ಟೇ ಫ್ರೀ ಆಗಲಿ, ಟುವಲ್ಸು, ಕಿಚನ್ ಟುವಲ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಈ ಥರದಕ್ಕೆಲ್ಲ ಹೋಗಲೇಬೇಕು ಅಲ್ಲಿಗೆ d,martಗೆ. ಇನ್ನು ದಿನಸಿ ಐಟಮು ಹೋಲ್ಸೇಲ್ ಅಂಗಡಿಯಲ್ಲಿ ತಗೊಂಡ್ರು ನಡೆಯುತ್ತೆ. ಪರ್ವ ಆ ಮನಿ ಪ್ಲಾಂಟು ಕೂಡ ತೊಗೊಂಡಿದ್ದೀನಿ. ಅದು ಅಡುಗೆ ಮನೆಗೆ ಹಾಕ್ಕೊಂಡ್ರೆ ವೀಡಿಯೋಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ಅದೊಂದು ತೊಗೊಂಡಿದ್ದೀನಿ. ಕಡಿಮೆ ಬಜೆಟೇನೆ, ಜಾಸ್ತಿ ಏನಿಲ್ಲ ಅದು. ಹಾಗಾಗಿ ಈಗ ನಾವು ಧನಿಯಾ ಐಟಮ್ ಬೇರೆ ಸಪ್ರೇಟ್ ತೊಗೊಂಡಿದ್ದೀವಿ. ಯಾಕಪ್ಪ ಅಂದರೆ ಈ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ಪುಡಿ ಮಾಡಿಸ್ಬೇಕಲ್ವ, ಧನಿಯಾ ಪೌಡರ್ ಮಾಡಿಸೋಣ ಅಂತ ಅಂದ್ಬಿಟ್ಟು ದಿನಸಿ ಐಟಮ್ ಎಲ್ಲ ತೊಗೊಂಡಿದ್ದೀವಿ.
ಈಗ ಅಲ್ಲಿಂದ ಬಂದು ಎತ್ತಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಚೀಲದಲ್ಲಿ ಇದ್ದಿದ್ದು ಇಲ್ಲಿ ಹಾಕಿದ್ದೀನಿ. ಎತ್ತಿ ಜೋಡಿಸ್ಕೊಂಬಿಡೋಣ ಹಂಗೇನೆ, ನಾಳೆ ಅಂದರೆ ಆಗಲ್ಲ, ಇವಾಗಲೇ ಜೋಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಎತ್ತಿ ಜೋಡಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲಗಬೇಕಷ್ಟೇನೆ. ಈಗ ಹಾಗೇ ಎತ್ತಿ ಜೋಡಿಸೋಣ ಅಂದ್ಬಿಟ್ಟು ಇಟ್ಕೊಂಡಿದ್ನಲ್ವ, ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋ ಮಾಡ್ರಿ ಅಂದರೆ ನಮ್ಮ ಮನೇಲಿ ಒಬ್ಬರೂ ಮಾಡಲ್ಲ, ನಾನೇ ಮಾಡ್ಕೊಳ್ಬೇಕು, ಹಾಗಾಗಿ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಮಾರನೇ ದಿನ ಪೂರಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ ಟಿಫನ್ಗೆ. ಪೂರ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಇದು ಮೇಯ್ನ್ ಮೇಯ್ನು ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಈ ನಡುವೆ ವಿಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ, ಕೆಲಸಗಳು ಜಾಸ್ತಿ ಇದೆ. ಹಾಗಾಗಿ ಇವಾಗ ನೋಡಿ ಇಲ್ಲಿ ಟೊಮೊಟೊ ಗೊಜ್ಜು ಮಾಡಿದ್ದೀನಿ. ಚಿಕ್ಕ ಬಾಣಲಿಲೇ ಇಟ್ಟಿದ್ದೀನಿ ನಾನು ಕರಿಯೋದಕ್ಕೆ ಅಂತ ಅಂದ್ಬಿಟ್ಟು. ಒಂದೊಂದೇ ದೊಡ್ಡ ದೊಡ್ಡದಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಚಿಕ್ಕ ಬಾಣಲಿನೇ ಇಟ್ಕೊಂಡೆ. ಇನ್ನು ಎರಡು ಬಾಕ್ಸ್ ಅಲ್ವಾ, ಎರಡೆರಡು ಬಾಕ್ಸು ಅಂತ ಅಂದ್ಬಿಟ್ಟು ಈಗ ಮಗಳಿಗೆ ಎರಡು ಬಾಕ್ಸ್ ಹಾಕಿದ್ದೀನಿ, ಮಗನಿಗೆ ಹಾಕ್ಬೇಕು ಇವಾಗ. ಹಾಕ್ಬಿಟ್ಟು ಅವನಿಗೆ ಎತ್ತಿಡಬೇಕು. ಈ ಥರದ್ದು ಏನಾದರೂ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ನಮ್ಮ ಮನೇಲಿ ಈ ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಆಮೇಲೆ ದೋಸೆ ಐಟಮು ಅಷ್ಟೇ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಇನ್ನು ತಿಂಡಿ ದಿನಾ ಒಂದೇ ಮಾಡೋಕ್ಕಾಗಲ್ಲ. ಪಲಾವು ಟೊಮೊಟೊ ಬಾತ್ ಮಾತ್ರ ಡೈಲಿ ತೀ ಮಾಡಿಕೊಡು, ಡೈಲಿ ತಿಂತಾರೆ, ಅವ್ರಿಗೆ ಬೇಜಾರೇ ಅನಿಸಲ್ಲ. ಡೈಲಿ ಮೊಸರು ಇವಾಗ ಕೋಲ್ಡ್ ಬೇರೆ, ಚಳಿ ಟೈಮಲ್ಲಿ ಮೊಸರು ಕೊಟ್ಟರೆ ಆಗಲ್ಲ ಮಕ್ಕಳಿಗೆ ಅನ್ ಅಂದ್ಬಿಟ್ಟು ಆ ಪಲಾವು ಟೊಮೊಟೊ ಬಾತು ಎಷ್ಟು ಬೇಕೋ ಅಷ್ಟೇ ನಾನು ಮಾಡ್ತೀನಿ. ಅದಾದಮೇಲೆ ಪೂರಿ ಮಾಡಿಕೊಂಡು ಮತ್ತೆ ಅವನಿಗೆ ಮಗನಿಗೆ ಹಾಕಿದೆ ಬಾಕ್ಸ್ಗೆ. ಆ ಲಂಚ್ ಬ್ಯಾಗೆಲ್ಲ ಕೊಟ್ಟು ಬಂದು ಮಗನ್ನೆಲ್ಲ ಕಳಿಸಿ ಈಗ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಕಸಗಳೆಲ್ಲ ಗುಡಿಸಿ ಅವ್ರು ಹೋದ್ಮೇಲೆ ಮಾಡ್ಕೊಳ್ಬೇಕಾಗತ್ತೆ, ಗೊತ್ತು, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಅವ್ರು ಹೋದ್ಮೇಲೆ ಮಾಡ್ಕೊಳ್ಳೋದು ಕೆಲಸಗಳೆಲ್ಲ. ನಾನು ಈಗ ಒಂದು ಕಡೆಯಿಂದ ಫಸ್ಟು ಅಡುಗೆ ಮನೆ ಬಿಟ್ಟಿದ್ದೀನಿ, ಆಮೇಲೆ ಲಾಸ್ಟಲ್ಲಿ ಮಾಡ್ತೀನಿ ಅಡುಗೆ ಮನೆ. ಕಸ ಗುಡಿಸಿ ಆಚೆ ಹೊರಗಡೆ ಎಲ್ಲ ಒರೆಸ್ಬಿಡೋಣ ಫಸ್ಟು. ಆಮೇಲೆ ಅಡುಗೆ ಮನೆಗೆ ಬಂದರೆ, ಬಾಗಿಲು ಹಾಕ್ಕೊಂಡು ಅಡುಗೆ ಮನೆಗೆ ಬಂದರೆ ಮತ್ತೆ ಕೆಲಸ, ಅಡುಗೆ ಮನೆ ಕೆಲಸ ಮುಗಿಯೋವರೆಗೂ ನಾನು ಆಚೆ ಏನು ಕೆಲಸನೂ ಇರೋಲ್ಲ ನನಗೆ. ಆರಾಮಾಗಿ ಫ್ರೀಯಾಗಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಇಮಿಡಿಯೇಟ್ಲಿ ನಾನು ಸಾಂಬಾರಿಗೂ ಸಹ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಅದಕ್ಕೆ ಲಾಸ್ಟಲ್ಲಿ ಅಡುಗೆ ಮನೆ ಇಟ್ಕೊತೀನಿ. ಈಗ ಕಸ ಗುಡಿಸಿದ್ದೆಲ್ಲ ಆಯಿತು, ಒಂದು ಕಡೆಯಿಂದ ನೆಲ ಒರೆಸ್ಕೊಂಬರ್ಬೇಕು ಇವಾಗ. ಯಾಕೋ ಗೊತ್ತಿಲ್ಲ, ಅವಾಗವಾಗ ಸಿಕ್ಕಾಪಟ್ಟೆ ತಲೆನೋವು ಬರ್ತಾಯಿತ್ತು ನನಗೆ. ಫೋನು ಜಾಸ್ತಿ ನೋಡೋದ್ರಿಂದನ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ತಲೆನೋವು. ಹಾಗಾಗಿ ಆದರೂ ಬಿಟ್ಟಿಲ್ಲ, ನಾನು ವೀಡಿಯೋಗಳು ಮಾಡ್ತಾನೇ ಇದ್ದೀನಿ. ಆದರೂ ನಾಲ್ಕು ದಿನ ಐದು ದಿನಕ್ಕೆ ಈ ಥರ ಒಂದೊಂದು ವೀಡಿಯೋ ಹಾಕ್ತೀನಿ. ಏನು ಮಾಡೋದು, ಕೆಲವ್ರಿಗೆ ಫೋನ್ ಆಗಲ್ಲ. ಆಮೇಲೆ ತಲೆನೋವು ಸಿಕ್ ನೋಡ್ತಾ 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 ಎಡಿಟ್ ಮಾಡೋದಕ್ಕಂತೂ ಇದ್ದಿದ್ದು ಆಗಲ್ಲ. ನೋಡ್ತಾ ನೋಡ್ತಾನೆ ಜಾಸ್ತಿ ತಲೆನೋವು ಬಂದ್ಬಿಡುತ್ತೆ ನನಗೆ. ಹಾಗಾಗಿ ಈಗ ಹೊರಗಡೆ ಎಲ್ಲ ಗುಡಿಸಿ ನೀಟಾಗಿ ಒರೆಸ್ಕೊಳ್ಬೇಕು. ಆಂಟಿ ಇಲ್ಲ, ಅವ್ರ ಮನೆಯಿಂದ ಆ ಕಡೆಗೆ ಅವ್ರ ಆಂಟಿ ಒರೆಸಿ ಗುಡಿಸ್ತಾರೆ. ನಾನು ನಮ್ಮನೆ ಎಷ್ಟೈತೋ ಅಷ್ಟೇ ಒರೆಸ್ಕೊಂಡು ಗುಡಿಸ್ಕೊತೀನಿ, ಅಷ್ಟೇನೆ. ಜಾಸ್ತಿ ಮೇಲ್ಗಡೆ ಸ್ಟೆಪ್ಸ್ ಎಲ್ಲ ಏನು ಗುಡಿಸೋದಕ್ಕೆ ಹೋಗಲ್ಲ, ವಾರಕ್ಕೊಂದ್ಸಲ ಗುಡಿಸ್ಕೊಳ್ತೀವಿ. ಯಾಕಂದರೆ ಮೇಲೆ ನಾವೇ ಓಡಾಡೋದು, ಮೇಲ್ಗಡೆ ರೂಮ್ ಇರೋದು ನಾವೇ ಅಲ್ವಾ, ಹಾಗಾಗಿ ನಾವೇ ಓಡಾಡೋದು ಅಂದ್ಬಿಟ್ಟು ಅಲ್ಲಿ ಮಾತ್ರ ಗುಡಿಸ್ಕೊತೀನಿ. ಬಾಕಿ ಟೈಮಲ್ಲಿ ಈ ಕಡೆ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಳ್ತೀನಿ. ನಾನು ಇಲ್ಲಿಂದ ಒರೆಸ್ಕೊಂಡೆ ಇವಾಗ, ಅಲ್ಲೇ ಅವ್ರ ಮನೆ ಬಾಗಿಲಿರೋದು. ಹಾಗಾಗಿ ನಾನು ಆ ಕಡೆಗೆಲ್ಲ ಆಂಟಿ ಎಲ್ಲ ಗುಡಿಸಿ ಒರೆಸಿರ್ತಾರೆ, ನಾನು ಈ ಈ ಕಡೆಗೆ ಒರೆಸ್ಕೊಂಡು ಗುಡಿಸ್ಕೊತೀನಿ. ಅವ್ರು ಬೆಳಗ್ಗೆನೇ ಒರೆಸಿರ್ತಾರೆ. ಆಂಟಿ ಮನೇಲಿ ಏನೂ ಕೆಲಸ ಇರೋಲ್ಲ, ಹಾಗಾಗಿ ಬೆಳಗ್ಗೆನೇ ಒಂದು ಏಳುವರೆ ಎಂಟು ಗಂಟೆ ಹಂಗೆ ಒರೆಸ್ಕೊಂಬಿಡ್ತಾರೆ. ನಂದು ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ ಒರೆಸೋಷ್ಟರಲ್ಲಿ. ಯಾಕಂದರೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕಲ್ಲ, ನಾನು ತಿಂಡಿ ಮಾಡ್ತೀನಿ, ಅವರು ತಿಂಡಿ ಮಾಡಲ್ಲ, ಹಂಗೇ ಆಫೀಸಲ್ಲಿ ತಿನ್ಕೊಂಬಿಡ್ತಾರೆ. ಅಲ್ಲಿ ಕ್ಯಾ ಅವರು ಸರ್ಗಳೆಲ್ಲ ತರ್ತಾರಲ್ವ, ಅವರು ಕೊಡ್ತಾರಂತೆ, ಅಲ್ಲೇ ತಿನ್ಕೊಂಬಿಡ್ತಾರೆ. ನಮ್ಮ ಮನೇಲಿ ತಿಂಡಿ ಮಾಡಿ ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಡು ಟೈಮ್ ಆಗುತ್ತೆ. ನಾವು ನಮಗೂ ಅವ್ರಿಗೂ ಒಂದೇ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾವೆ, ಅವ್ರ ಮನೇಲಿ ಚಿಕ್ಕ ಮಕ್ಕಳಿಲ್ಲ. ಆಂಟಿ ಎದ್ದೇಳೋದೇ ಏಳುವರೆ ಎಂಟು ಗಂಟೆಗೆ ಎದ್ದೇಳ್ತಾರೆ. ಎದ್ದಿದ ತಕ್ಷಣ ಬಾಗಿಲು ನೀರು ಹಾಕಿ ರೆಡಿ ಆಗಿಬಿಟ್ಟು ಹೋಗ್ತಾರಷ್ಟೇ. ಅವ್ರ ಮನೇಲಿ ಏನು ಕೆಲಸ ಕೂಡ ಮಾಡೋದ ಎಲ್ಲ. ಇವತ್ತು ಕಸ ಗುಡಿಸೋರು ಏನು ಮೂರು ದಿನ ಆದರೂ ಕಸ ಗುಡಿಸಲ್ಲ, ಆ ಥರ ಆಂಟಿ. ಯಾಕಂದರೆ ಗಲೀಜಾಗಿರಲ್ಲ ಅಂತ ಅಂದ್ಬಿಟ್ಟು. ಬಾಗಿಲು ನೀರು ಅಷ್ಟೇ, ಬುಧವಾರ ಮತ್ತು ಶನಿವಾರ ಬಾಗಿಲು ನೀರು ಹಾಕೋದೇ ಇಲ್ಲ. ಒಂದೊಂದು ದಿನ ಚೆನ್ನಾಗಿದ್ರೆ ನೀಟಾಗಿದೆ ಅಂದ್ಬಿಟ್ಟು ಹಂಗೆ ಬಿಟ್ಬಿಡ್ತಾರೆ. ಒಂದೊಂದು ದಿನ ಬೇರೆ ವಾರಗಳಲ್ಲೂ ಹಾಕಲ್ಲ. ಆ ಥರ ಆಂಟಿ ಹೆಂಗಿದ್ರೆ ಹಂಗೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮನೇಲಿ ಡೈಲಿ ಕಸ ಗುಡಿಸ್ಲೇಬೇಕು, ನೆಲ ಒರೆಸ್ಲೇಬೇಕು. ಯಾಕಂದರೆ ಮಕ್ಕಳು ಓಡಾಡ್ತಾನೆ ಇರ್ತಾರೆ, ಗಲೀಜು ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಮ್ಮ ಮನೇಲಿ ಡೈಲಿ ಈ ಕೆಲಸಗಳಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಕಸ ಗುಡಿಸಿ, ನೆಲ ಒರೆಸಿ, ಬೆಡ್ಡೆಲ್ಲ ಕ್ಲೀನ್ ಮಾಡಿ, ಒಗೆಯೋದಿದ್ರೆ ಒಗೆಯೋದಕ್ಕೆ ಹಾಕಿ, ಇಂಥ ಇಂಥದ್ದೆಲ್ಲ ಡೈಲಿ ಮಾಡೇ ಮಾಡ್ತೀವಿ. ತಿಂಡಿ ಮಾಡಬೇಕು ಡೈಲಿ ನಮ್ಮ ಮನೇಲಿ. ಹಾಗಾಗಿ ನಮ್ಮ ಮನೆಯವರಿದ್ದರೆ ಮುದ್ದೆನೂ ಕೂಡ ಮಾಡಬೇಕು, ನಮ್ಮ ಮನೆಯವ್ರು ಇಲ್ಲ ಅಂತಂದರೆ ತಿಂಡಿನೂ ಕೂಡ ಮಾಡಬೇಕು. ಹಾಗಾಗಿ ಅವ್ರ ಮನೆಯಲ್ಲಿ ಅಂತಂದರೆ ಅದೆಲ್ಲ ಯಾರೂ ಇಲ್ಲ, ಆಂಟಿ ಒಬ್ಬರೇ ಅಲ್ವಾ ಇರೋದು, ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತಾರೆ, ತಿಂದ್ಬಿಟ್ಟು ಹೋಗ್ತಾರೆ ಅವರು. ನಾನು ಅವ್ರದ್ದಾಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನಮ್ಮ ಮನೇದು ನಾನು ಎಷ್ಟೈತೆ ಅಷ್ಟು ಮಾಡ್ಕೊಳ್ತೀನಿ. ನಾನು ನಮ್ಮ ಮನೇಲಿ ಮಾಡಲೇಬೇಕು. ಆದರೂ ಒಂದೊಂದು ಸಲ ನಾನು ಏಳು ಗಂಟೆ ಎಂಟು ಗಂಟೆ ಆದರೂ ಬಾಗಿಲು ತೆಗ್ದಿರಲ್ವಲ್ಲ ಕೇಳ್ತಾ ಇರ್ತಾರೆ. ನಾನು ಒಳಗಡೆ ಅಡುಗೆ ಮನೇಲಿ ಐದೂವರೆ ಆರು ಗಂಟೆಗೆ ಎದ್ದು ಟಿಫನೆಲ್ಲ ರೆಡಿ ಮಾಡ್ತಾ ಇರ್ತೀನಿ. ಆಂಟಿಗೆ ಗೊತ್ತಿರಲ್ಲ ಅದು, ಆದ್ರೂ ಬೆಳಗ್ಗೆ ಎದ್ದು ಕೇಳ್ತಾರೆ, ಆಂಟಿ ಇಷ್ಟೊತ್ತಾದರೂ ಎದ್ದಿಲ್ಲ ಎದ್ದಿರಲಿಲ್ಲ ಯಾಕೆ ಅಂದ್ಬಿಟ್ಟು ಒಂದೊಂದು ಸಲ ಕೇಳ್ತಾರೆ ಆಂಟಿ. ಇಲ್ಲ ಆಂಟಿ ಎದ್ದಿರ್ತೀನಿ, ನಿಮಗೆ ಗೊತ್ತಾಗಲ್ಲ ಅಷ್ಟೇ, ನಾನು ಬಾಗಿಲು ತೆಗಿಯಲ್ಲ. ಈಗ ಕೋಲ್ಡ್ ಬೇರೆ ಚಳಿ ಬೇರೆ ಇದೆಯಲ್ಲ, ಹಾಗಾಗಿ ಬಾಗಿಲು ತೆಗಿಯಲ್ಲ ಅಂತ ಹೇಳ್ತೀನಿ. ಈಗ ಕೆಲಸಗಳೆಲ್ಲ ಮುಗಿಸಿ ನಾನು ಟಿಫನ್ ತಿಂದ್ಬಿಟ್ಟು ಆಮೇಲೆ ಮುಂದಿನ ಕೆಲಸಗಳು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟಿಫನ್ ಮಾಡ್ಕೊಳ್ತಾ ಇದ್ದೀನಿ. ಪೂರಿ ಮತ್ತು ಟೊಮೊಟೊ ಗೊಜ್ಜು ನಾನು ಕೂಡ ಅದನ್ನೇ ತಿಂದೆ ಇವತ್ತು. ನನಗೋಸ್ಕರ ಇವಾಗ ಸಾಂಬಾರು ಮಾಡಿ ತಿನ್ನೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು. ನನಗೆ ಇಂಥದ್ದೆಲ್ಲ ಸ್ವಲ್ಪ ಕಡಿಮೆನೇ. ನನಗೆ ಅನ್ನ ಸಾರು ಸ್ವಲ್ಪ ಮುದ್ದೆ ಕೊಟ್ಟರೆ, ರೈಸ್ ಕೊಟ್ಟರೆ ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆನೇ. ಚಪಾತಿ ತಿಂದರೆ ಹೀಟು ಆಗಲ್ಲ, ಆ ಥರ ಗ್ರೀನ್ ಮೆಣಸಿನ್ಕಾಯಿ ತಿಂದರೆ ಆಗಲ್ಲ.
ಈಗ ಕೆಲಸಗಳೆಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಈಗ ತುಪ್ಪ ಹಾಕಿ ಇಡೋಣ ಅಂತ ಅಂದ್ಬಿಟ್ಟು ಒಂದೆರಡು ಬುಕ್ ಮಾಡಿದ್ದೆ. ದೇವ್ರ ಮನೆಗೊಂದು ಈಚೆಗೊಂದು ತುಪ್ಪದ್ದು ಬಾಕ್ಸ್ಗಳು ಬುಕ್ ಮಾಡಿದ್ದೆ ಸ್ಟೀಲಿಂದೇ. ಯಾಕಂದರೆ ಗ್ಲಾಸಿಂದು ಆ ಥರದ್ದು ಈ ಥರದ್ದೆಲ್ಲ ಬುಕ್ ಮಾಡಿದ್ರೆ ನನ್ನ ಮಗನ ಕೈಲಿರುತ್ತೆ ಯಾವಾಗಲೂ ಅದು ತುಪ್ಪದ್ದು. ಜಾಸ್ತಿ ನನ್ನ ಮಗನೇ ತಿನ್ನೋದು. ಅವನು ಎತ್ಕೊಂಬರೋಕೆ ಹೋಗಿ ಬೀಳಿಸ್ಬಿಟ್ಟು ಹೊಡೆದಾಕ್ಬಿಡ್ತಾನೆ ಅನ್ನೋದಕ್ಕೋಸ್ಕರ ನಾನು ಸ್ಟೀಲಿಂದೇ ಬುಕ್ ಮಾಡಿದೆ. ಹಾಗಾಗಿ ದೇವ್ರ ಮನೆಗೊಂದು ಇಲ್ಲೊಂದು ಬುಕ್ ಮಾಡಿದ್ದೀನಿ. ಈಗ ಹೊಸದು ಇತ್ತಲ್ವ, ನಿನ್ನೆ ಐಟಮಲ್ಲಿ ತಂದಿದ್ದ ಜೊತೇಲಿ ಅದನ್ನೇ ಇವಾಗ ಕರಗಿಸ್ಬಿಟ್ಟು ಅದನ್ನು ಹಾಕಿಡೋಣ ಇವಾಗ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಎತ್ತಿಟ್ಟಿದ್ದಾದಮೇಲೆ ನೋಡಿ ಈ ಥರ ಗಟ್ಟಿ ಗಟ್ಟಿ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಕರಗಿಸ್ಬೇಕಾಗಿತ್ತು. ನಾನು ಕರಗಿಸಿಲ್ಲ, ಅಂದರೆ ದೊಡ್ಡ ದೊಡ್ಡದು ಕರಗಿರೋದು ಹಂಗೆ ಇತ್ತು, ಹಾಗಾಗಿ ಹಂಗೆ ಬಗ್ಗಿಸ್ದೆ. ಇವಾಗ ಇನ್ನೊಂದು ಸಲ ಬಿಸಿ ಮಾಡಿದ್ರೆ ಎಲ್ಲ ತಳದಲ್ಲಿರೋದೆಲ್ಲ ನೀಟಾಗಿ ಕರಗುತ್ತೆ. ಹಾಗಾಗಿ ಈಗ ನೀಟಾಗಿ ಕರಗಿಸ್ಬಿಟ್ಟು ಅದಕ್ಕೆ ಹಾಕಿ ಎತ್ತಿಡ್ತೀನಿ. ಮಗಳು ತಿನ್ನಲ್ಲ, ಅವಳಿಗೆ ಎಷ್ಟೋ ಹೇಳ್ತೀನಿ ಕೇಳಲ್ಲ ಅವಳು. ತಿನ್ನಬೇಕಮ್ಮ ಒಳ್ಳೆಯದು ಬಾಡಿಗೆ ಅಂತ ಏನೇ ಹಿಂಸೆ ಮಾಡಿದ್ರೂ ತಿನ್ನಲ್ಲ ಅವಳು ತುಪ್ಪ. ಅಂದರೆ ಬಲವಂತವಾಗಿ ಅವಾಗ ತಿಂತಾಯಿದ್ಲು, ಇವಾಗ ಯಾಕೋ ತಿನ್ನಲ್ಲ. ಈಗಲೂ ಒಂದೊಂದು ಸಲ ಬಲವಂತವಾಗಿ ಹಾಕಿದ್ರೆ ತಿಂತಾಳೆ, ಆದರೆ ಇಂಟ್ರೆಸ್ಟಾಗಿ ತಿನ್ನಬೇಕು ಅಂತ ಅವಳಿಗೆ ಅನ್ಸೋದೇ ಇಲ್ಲ. ಹಂಗಾಗಿ ಹಾಕ್ಕೊಳ್ಳೋದೇ ಇಲ್ಲ. ಯಾವಾಗಾದರೂ ಬಸ್ಸಾರು ಮಾಡಿದಾಗ ಮಾತ್ರ ಹಾಕ್ಕೊಂಡು ತಿಂತಾಳಷ್ಟೇ. ಈಗ ಖಾರದ ಪೌಡ್ರು ಕೂಡ ಖಾಲಿಯಾಗಿತ್ತು, ಅಂದರೆ ಚಿಲ್ಲಿ ಪೌಡ್ರು ಖಾಲಿಯಾಗಿತ್ತು ಅಂತ ಹೇಳಿದೆ. ಅದು ಕೂಡ ಇವಾಗ ಬಾಕ್ಸ್ಗೆಲ್ಲ ಹಾಕಿಡ್ತಾ ಇದ್ದೀನಿ. ಮೊನ್ನೆ ಸುಮ್ಮನೆ ಎತ್ತಿಟ್ಟಿದ್ದಷ್ಟೇನೆ ಜೋಡಿಸ್ಕೊಂಡಿದ್ದು. ಈ ಥರ ಖಾಲಿಯಾಗಿರೋದಕ್ಕೆ ಐಟಮ್ ಎಲ್ಲ ಹಾಕಿರಲಿಲ್ಲ, ಹಾಗಾಗಿ ಎಲ್ಲ ಖಾಲಿ ಖಾಲಿ ಇತ್ತಲ್ಲ, ತೊಳೆದಂಗೆ ಎತ್ತಿಟ್ಟಿದ್ದೆ ಬಾಕ್ಸ್ಗಳೆಲ್ಲ. ಹಾಗಾಗಿ ಈಗ ಖಾಲಿಯಾಗಿರೋದನ್ನ ಮಾತ್ರ ತುಂಬಿಸಿಡ್ತಾ ಇದ್ದೀನಿ ಇವಾಗ. ಅದೆಲ್ಲ ಆದಮೇಲೆ ಸ್ವಲ್ಪ ಕೆಲಸಗಳಿತ್ತು, ಮುಗಿಸ್ಕೊಂಡು ಮೂರು ಗಂಟೆ ನಾಲ್ಕು ಗಂಟೆ ಕಾಫಿ ಮಾಡಿ ಕುಡಿದು ಈಗ ಒಂದು ಆರು ಗಂಟೆ ಆಗಿದೆ. ಇವಾಗ ಆರು ಗಂಟೆಗೆ ನಾನು ಒಬ್ಬಳೇ ಕೂತ್ಕೊಂಡು, ನಮ್ಮನೆಯವರು ಎಲ್ಲ ಡ್ಯೂಟಿಗೆ ಹೋಗಿದ್ದಾರೆ, ಮಕ್ಕಳಿನ್ನ ಬಂದಿಲ್ಲ. ಸಂಜೆ ಆರು ಗಂಟೆ ಆಗಿದೆ. ಏಳುವರೆ ಎಂಟು ಗಂಟೆಗೆ ನನ್ನ ಮಗಳು ಬರೋದು ಗೊತ್ತು. ಟೆಂತು ಅಲ್ವಾ ಅವಳು, ಹಾಗಾಗಿ ಮಗ ಇನ್ನೂ ಟ್ಯೂಷನಿಂದ ಬಂದಿರಲಿಲ್ಲ. ಹಾಗಾಗಿ ನಾನು ಇದನ್ನು ಕುಟ್ಕೊಂಡು ಕೂತಿದ್ದೀನಿ. ಏನಪ್ಪ ಅದು, ಕೊಬ್ಬರಿ ಚುಚ್ತಾ ಇದ್ದೀನಿ. ಆ ಥರ ಜಜ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ನಾವು ತುರಿಯೋದು ತಪ್ಪುತ್ತೆ. ತುರಿತಾ ಇದ್ದರೆ ಬೇಜಾರು ಅನಿಸುತ್ತೆ, ಬೋರು ಅನಿಸುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ಜಜ್ಕೊಂಬಿಟ್ಟು ನಾವು ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಂಬಾರಿಗೆಲ್ಲ ಆಗುತ್ತೆ. ಯಾಕಂದರೆ ಈಗ ಸಾಂಬಾರಿಗೆ ಹಸಿಕಾಯಿ ಸಿಗ್ತಾಯಿಲ್ಲ ನಮ್ಮ ಕಡೆಗೆ, ಎಲ್ಲ ಖಾಲಿಯಾಗಿದೆ. ಅಮ್ಮನ ಮನೆ ಮರ ಇರೋವರೆಗೂ ಅಲ್ಲಿ ತರ್ತಿದ್ವಿ, ಮಾಡ್ತಿದ್ವಿ. ಈಗ ಮರದಲ್ಲಿ ತೆಂಗಿನಕಾಯಿ ಸ್ವಲ್ಪ ಖಾಲಿಯಾಗಿದೆ. ಹಾಗಾಗಿ ಇವಾಗ ಕೊಂಡ್ಕೊಂಡು ತಿನ್ನೋ ಪರಿಸ್ಥಿತಿ ಬಂದಿದೆ ಕಾಯಿಗೆ ಇವಾಗ. ಹಾಗಾಗಿ ಕೊಬ್ಬರಿ ಇತ್ತಲ್ವ, ಹೆಂಗೂ ಚೆಚ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಅದೇ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಚೆಚ್ ಜಜ್ಜಿಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಜಜ್ಜಿತಾ ಇದ್ದೀನಿ. ಇವಾಗ ಅದನ್ನು ಎತ್ತಿಟ್ಬಿಟ್ಟು ಮುದ್ದೆ ಮಾಡಿಬಿಟ್ಟು ಇವಾಗ ಟೊಮೊಟೊ ಗೊಜ್ಜು ಮತ್ತು ಮಧ್ಯಾಹ್ನ ಮಾಡಿದ್ದೆ ಟೊಮೊಟೊ ಗೊಜ್ಜು, ಅದಕ್ಕೆ ಹಪ್ಳ ಇತ್ತಲ್ವ, ಸಂಡಿಗೆ ಹಪ್ಳ, ಅದನ್ನು ಕೂಡ ಕರೆದಿದ್ದೆ. ಇದು ಮಾರನೇ ದಿನದ್ದು ವ್ಲಾಗ್ ಇದು. ಹಾಗಾಗಿ ನಮ್ಮನೆಯವರು ಬಂದಿದ್ದರು. ಟೊಮೊಟೊ ಗೊಜ್ಜು ಮುದ್ದೆ ಅಂದರೆ ಟೂ ಡೇಸ್ ವ್ಲಾಗ್ ಮಾಡ್ತಾ ಇರೋದು ಇದು. ನಮ್ಮನೆಯವರು ಡ್ಯೂಟಿಯಿಂದ ಬಂದಿದ್ದರು. ಅವರಿಗೆ ಮಧ್ಯಾಹ್ನ ಮುದ್ದೆ ಮತ್ತು ಟೊಮೊಟೊ ಗೊಜ್ಜು, ಸೈಡ್ಸ್ಗೆ ಹಪ್ಪಳ ಮಾಡಿದ್ದೆ. ಹಾಗಾಗಿ ಇವಾಗ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀವಿ ಇಲ್ಲಿ. ನಾನೆಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ವಿನೆಗರೆಲ್ಲ ಇಟ್ಟು ಇಟ್ಕೊಂಡಿದ್ದೀನಿ ಇಲ್ಲಿ. ಚಿತ್ರಾನ್ನಕ್ಕೆ ವಿನೆಗರ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ವಿನೆಗರ್ ಹಾಕ್ತೀನಿ ನಾನು ಚಿತ್ರಾನ್ನಕ್ಕೆ. ನಮ್ಮ ಮನೆಯವರು ಮಾಡಿದ್ರೆ ವಿನೆಗರ್ ಹಾಕಲ್ಲ, ನಾನು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಲು ಕೂಡ ಕಾಯಿಸ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಟೀನೂ ಕೂಡ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಟೀ ಕೇಳ್ತಾರೆ, ಬೆಳಗ್ಗೆನೇ ಟೀ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸಗಳು ಮಾಡ್ತಾರೆ ಅವರು. ಹಾಗಾಗಿ ನಾನಂದರೆ ಮೊದಲು ಅಬ್ ಅದೇ ಅಭ್ಯಾಸ ಮಾಡ್ಕೊಂಡಿದ್ದೆ. ಇವಾಗ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ನೀರು ಕುಡಿದ್ಬಿಟ್ಟು ಸುಮ್ಮನೆ ಆಗಿರ್ತೀನಿ. ಆಮೇಲೆ ಮಕ್ಕಳನ್ನ ಕಳಿಸ್ಬಿಟ್ಟು ಆಮೇಲೆ ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿಯೋದು, ಇಲ್ಲ ಬಿಸಿನೀರು ಕುಡಿಯೋದು, ಈ ಥರ ಮಾಡ್ತೀನಿ. ಹಾಗೇನೆ ಹಾಲು ಕಾಯಿಸಿದ್ದೆ ಅಲ್ವಾ, ನಮ್ಮನೆಯವರೇ ಹಾಲು ತರಕ್ಕೆ ಹೋಗಿದ್ದಿದ್ದು ಇವತ್ತು. ಡೈಲಿ ನಾನೇ ಹೋಗ್ತಿದ್ದೆ, ಇವತ್ತು ನಮ್ಮ ಮನೆಯವ್ರು ಹೋಗಿ ತಂದು ಕೊಟ್ಟರು ಬೇಗ ಎದ್ದು. ಹಾಗೆಯೇ ಗ ಇದು ಚಿಕನ್ ಮಸಾಲ ಪೌಡ್ರು ಮರ್ತ್ಬಿಟ್ಟು ಬಂದಿದ್ವಿ d,mart ಗೆ ಹೋದಾಗ, ಅದನ್ನು ತೊಗೊಂಬಂದಿದ್ದಾರೆ. ಏನಕ್ಕಾದರೂ ಬೇಕಂದರೆ ಇರಲಿ ಅಂತ ಅಂದ್ಬಿಟ್ಟು ಜಾಸ್ತಿ ಅದನ್ನೇ ಯೂಸ್ ಮಾಡೋದು. ಈಗ ಟೀ ಎಲ್ಲ ಗ್ಲಾಸ್ಗೆ ಹಾಕಿದ್ದೀನಿ. ನಾನು ಟೀ ಕುಡಿಯೋಣ ಅಂತ ಹೋದೆ, ಅಷ್ಟರಲ್ಲಿ ನಮ್ಮ ಮನೆಯವರು ನೋಡಿ ಇಲ್ಲಿ ಚಿತ್ರಾನ್ನ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಫಸ್ಟು ಅವರು ಹುರ್ಕೊಂಬಿಡ್ತಾರೆ, ಕಡಲೆ ಬೀಜ ಕಡಲೆಬೇಳೆ ಹುರ್ಕೊಂಡಿದ್ದಲ್ಲ ಆದಮೇಲೆ ಅದಕ್ಕೆ ಎಣ್ಣೆ ಹಾಕ್ತಾರೆ, ಆಮೇಲೆ ಸಾಸಿವೆ ಹಾಕ್ತಾರೆ. ಇವರು ಈ ಥರ ಮಾಡ್ತಾರೆ, ನಾನು ಈ ಥರ ಮಾಡಲ್ಲ. ಎಣ್ಣೆ ಹಾಕಿ ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಹಾಕಿ ಆಮೇಲೆ ಈರುಳ್ಳಿ ಎಲ್ಲ ಹಾಕಿ ಆ ಥರ ಮಾಡ್ಕೊಳ್ತೀನಿ. ನಮ್ಮ ಮನೆಯವರೇ ಬೇರೆ ಥರ ಮಾಡ್ತಾರೆ. ಈಗ ಹಂಗೇನೆ ಗ್ಲಾಸ್ಗೂ ಬಗ್ಸಿದ್ನಲ್ವ ಹಾಲು, ಅದು ಇನ್ನೂ ಸ್ವಲ್ಪ ಆರಬೇಕಿತ್ತು, ಇಟ್ಟಿದ್ದೆ. ಅದು ಕೂಡ ನಮ್ಮ ಮನೆಯವರು ಇನ್ನೊಂದು ಗ್ಲಾಸ್ಗೆ ಹಾಕ್ತಾಯಿದ್ದಾರೆ. ಇಬ್ಬರು ಇಬ್ರಿಗೂ ಕೊಡಬೇಕಲ್ವ, ಹಾಗಾಗಿ ಈಗ ಈರುಳ್ಳಿ ಹಾಕ್ತಾಯಿದ್ದಾರೆ ಎಣ್ಣೆ ಕಾದ ನಂತರ. ಈರುಳ್ಳಿ ಅದು ಜಾಸ್ತಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಎತ್ತಿಟ್ರು, ಸಾಂಬಾರಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದಾರೆ ನೋಡಿ, ಅಲ್ಲೇ ಇಟ್ಟಿದ್ದಾರೆ. ಈಗ ನಿಂಬೆಹಣ್ಣು ಕೊತ್ತಂಬರಿ ಎಲ್ಲ ಇಟ್ಟಿದ್ದೆ ಕ ರೆಡಿ ಮಾಡಿ, ಅದನ್ನೆಲ್ಲ ಹಾಕಿ ಇವಾಗ ಅವರೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ನಾನು ಟೀ ಕುಡ್ದಿದ್ದೆಲ್ಲ ಆಯಿತು. ಈಗ ನನಗೆ ಬೇರೆ ಕೆಲಸಗಳು ಸಿಕ್ಕಾಪಟ್ಟೆ ಇತ್ತು, ಅದನ್ನಾದರೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ನಾನು ಮಾಡೋಕ್ಕೆ ಹೋದೆ. ನಮ್ಮ ಮನೆಯವರು ಇಲ್ಲಿ ಮಾಡಿದ್ಬಿಟ್ಟು ಆಮೇಲೆ ಬಾಕ್ಸ್ಗಳು ಕೊಡು ಬಾ ಇಲ್ಲಿ ಅಂತ ಅಂದ್ಬಿಟ್ಟು ನನ್ನೇ ಕರೆದ್ರು. ಹಾಗಾಗಿ ಅವ್ರಿಗೆ ಬಾಕ್ಸ್ಗಳು ಕೊಡೋಕೆ ಹೋದೆ. ಆ ಕೆಲಸ ಅಲ್ಲೇ ಬಿಟ್ಟು ಬಾಕ್ಸ್ಗಳು ಕೊಡೋಕೆ ಹೋದೆ. ಬಾಕ್ಸ್ ಎಲ್ಲ ಕೊಟ್ಟ ನಂತರ ಬಾಕ್ಸ್ಗೆಲ್ಲ ಹಾಕಿ ಅವ್ರಿಗೆಲ್ಲ ಕೊಟ್ಟ ನಂತರ ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಫೋನ್ ಮಾಡಿದ್ರು, ಅವ್ರು ಅಲ್ಲಿಗೆ ಹೋದರು. ನಾನು ಮನೆ ಕೆಲಸಗಳೆಲ್ಲ ಶುರು ಹಚ್ಕೊಂಡೆ.
ಈಗ ನೋಡಿ, ಕಾ ಅವರು ಮೆಣಸಿನ್ಕಾಯಿ ಹಾಕಿ ಅದ್ರ ಜೊತೆಗೆ ಚಿಲ್ಲಿ ಪೌಡ್ರು ಕೂಡ ಹಾಕ್ತಾರೆ ಚಿತ್ರಾನ್ನಕ್ಕೆ. ಇದೊಂಥರ ಡಿಫ್ರೆಂಟು ಚಿತ್ರಾನ್ನ. ಯಾಕಂದರೆ ಗ್ರೀನ್ ಚಿಲ್ಲಿ ತಿನ್ನಲ್ಲ ನಮ್ಮ ಮನೇಲಿ. ಹಾಕಿದ್ರೆ ಕೊಟ್ಟರೆ ತಿಂತಾರೆ, ಮಕ್ಳಿಗೂ ಆಗಲ್ಲ ಅದು, ಹಾಗಾಗಿ ಹಾಕಿಲ್ಲ. ಈಗ ಸ್ವಲ್ಪ ಉಪ್ಪಾಕಿ ಅದನ್ನು ಫ್ರೈ ಮಾಡಿಬಿಟ್ಟು ಇಳಿಸ್ತಾರೆ ಅಷ್ಟೇ, ಇದಕ್ಕೇನು ಹಾಕಿಲ್ಲ. ವಿನೆಗರು ಕೂಡ ಹಾಕಲಿಲ್ಲ ಅವರು. ಇಲ್ಲಿ ನನ್ನ ಮಗಳಿಗೆ ತಲೆ ಕೂಡ ಬಾಚಬೇಕಾಗಿತ್ತು, ಅವಳಿಗೆ ಟೈಮ್ ಆಗಿತ್ತು. ಅವಳು ಎಂಟು ಗಂಟೆಗೆ ಹೋಗ್ಬೇಕಲ್ವಾ, ಅವಳಿಗೆ ತಲೆ ಬಾಚಿ ಕೊಟ್ಬಿಡೋಣ ಅಂದ್ಬಿಟ್ಟು ತಲೆ ಬಾಚೋಕೆ ಹೋದೆ ನಾನು. ಅವಳಿಗೆ ತಲೆ ಬಾಚಿ ಕೊಟ್ಟು ಅವಳು ರೆಡಿ ಆಗಿಬಿಟ್ಟು ಹೋದ್ಲು. ಆಮೇಲೆ ನಾನು ಲಂಚ್ ಬ್ಯಾಗ್ ತೊಗೊಂಡೋಗಿ ಕೊಡೋದು ಅವ್ರಿಗೆ. ಅವಳಿಗೆ ಮುಂಚೆನೇ ಕೊಡಲ್ಲ ಲಂಚ್ ಬ್ಯಾಗು. ಹಾಗಾಗಿ ಈಗ ಬಾಚಿದೆಲ್ಲ ಆಯ್ತು ನೋಡಿ. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಅವ್ನಿಗೆ ಹುಷಾರಿಲ್ಲ. ಯಾಕಂದರೆ ಫುಡ್ ಪಾಯ್ಸನ್ ಏನೋ ಆಗಿದೆ. ನಿನ್ನೆ ಏನೋ ಫ್ರೆಂಡ್ಸು ಕೇಕು ಮತ್ತು ಗೋಬಿ ಎಲ್ಲ ಕೊಡಿಸಿದ್ರಂತೆ ಬರ್ಡೇ ಇದು ಅಂತ ಅಂದ್ಬಿಟ್ಟು ಅಲ್ಲಿ ಟ್ಯೂಷನ್ಗೆ ಹೋದಾಗ. ಹಾಗಾಗಿ ಅವನಿಗೆ ಫುಡ್ ಪಾಯ್ಸನ್ ಏನೋ ಆಗಿದೆ. ರಾತ್ರಿಯಿಂದ ವಾಮಿಟ್ ಮಾಡ್ಕೊಳ್ತಿದ್ದಾನೆ. ವಾಮಿಟು ಮತ್ತು ಲೂಸ್ ಮೋಷನ್ ಎರಡೂ ಆಗ್ತಿದೆ. ಹಾಗಾಗಿ ಇವತ್ತು ಸ್ಕೂಲಿಗೆ ಕಳ್ಸೋದಾ ಬೇಡವಾ ಅಂತ ಯೋಚನೆಯಲ್ಲಿದ್ದೀವಿ. ಇನ್ನೂ ಎಬ್ಬರಿಸ್ತಾ ಇದ್ದೀವಿ, ಎದ್ದೇಳ್ತಾ ಇಲ್ಲ ಅವನು. ನಮ್ಮ ಮನೆಯವರು ಕೂಗ್ತಾನೆ ಇದ್ದರು, ಎದ್ದೇಳಪ್ಪ, ನಾವು ಅಲ್ಲಿ ಫೋನ್ ಮಾಡಿಸು, ಅಲ್ಲಿಂದ ನಾನು ಕರ್ಕೊಂಡು ಬರ್ತೀನಿ ಎದ್ದೇಳು ಅಂತ ಹೇಳ್ತಾ ಇದ್ದಾರೆ. ಅವನು ಮಾತೇ ಆಡ್ತಿಲ್ಲ, ಸುಮ್ಮನೆ ಮಲಗಿದ್ದಾನೆ. ಯಾಕಂದರೆ ವಾಮಿಟ್ ಆದರೆ ಲೂಸ್ ಮೋಷನ್ ಆದರೆ ಸ್ವಲ್ಪ ಸುಸ್ತೇನೆ. ಯಾಕಂದರೆ ಸ್ಕೂಲ್ಗೆ ಹೋದ್ರೂ ಕೂಡ ಅಲ್ಲಿ ಹೆಂಗಿರ್ತಾರೋ, ಮತ್ತು ಆ ಕಡೆಗೊಂದು ಜ್ಞಾನ ಈ ಕಡೆಗೊಂದು ಜ್ಞಾನ ನಮಗೆ. ಆಮೇಲೆ ಕರ್ಕೊಂಬರೋರು ಬೇರೆ ಇರಲ್ಲ ನಮ್ಮನೆ ಡ್ಯೂಟಿಗೆ ಹೋದರೆ. ನಮ್ಮನೇಲಿ ಸುಮ್ಮನೆ ಹಂಗೆ ಹೇಳ್ತಾಯಿದ್ರು ಫೋನ್ ಮಾಡಿಸಿದ್ದೋಳು ಅಂದ್ಬಿಟ್ಟು. ಇವನು ಮನೆ ಹತ್ರ ಇದ್ಕೊಂಡು ಮತ್ತೆ ಬರೀ ಟಿ ವಿ ನೋಡ್ತಾನೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಏನಾದರೂ ಮಾಡಿ ಕಳ್ಸೋಣ ಅಂದ್ಬಿಟ್ಟು. ಆ ಪಾಪ ಅವನಿಗೆ ಆಗದಿದ್ರೆ ಅವನೇನು ಮಾಡ್ತಾನಲ್ವ, ತೀರಾ ಸುಸ್ತಾಗಿದ್ದರೆ ಹೋಗೋದಕ್ಕೂ ಆಗಲ್ಲ. ಯಾಕಂದರೆ ಲೂಸ್ ಮೋಷನ್ ಆದರೆ ಗೊತ್ತು ನಿಮಗೇನೆ ಎಷ್ಟು ಸುಸ್ತಾಗುತ್ತೆ ಬಾಡಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಸುಮ್ಮನೆ ಅದೇ ಎಬ್ಬಿಸೋಕೆ ಹೋಗಿಲ್ಲ. ನೋಡಿ, ಈಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಅಡುಗೆ ಮನೆಯೂ ಕೂಡ ಕ್ಲೀನ್ ಆಗಿದೆ ಇವಾಗ. ಈ ಥರ ನೀಟಾಗಿದ್ದರೆ ಅಡುಗೆ ಮನೆಗೆ ಹೋಗಿ ಬೇರೆ ಕೆಲಸಗಳು ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಇರುತ್ತೆ. ಪಾತ್ರೆಗಳು ತೊಳೆದು ಈ ಕಡೆ ಟಬ್ಬು ಕೆಳಗಡೆ ಇಟ್ಕೊಂಡಿದ್ದೀನಿ ನಾನು. ಅಲ್ಲಿಟ್ಟರೆ ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟಾಗುತ್ತೆ ನನಗೆ. ಹಾಗಾಗಿ ಕೆಲಸ ಮಾಡಬೇಕಾದ್ರೆ ತೊಳೆದಿದ್ದ ಪಾತ್ರೆಗಳನ್ನ ಈ ಕಡೆ ಕೆಳಗಡೆ ಇಟ್ಕೊಂಬಿಡ್ತೀನಿ. ಹೆಂಗೂ ಒರೆಸಿರ್ತೀನಲ್ವ, ಅಲ್ಲಿ ಇಟ್ಕೊಂಬಿಡ್ತೀನಿ. ಒರೆಸೋ ಟೈಮಲ್ಲಿ ಗುಡಿಸೋ ಟೈಮಲ್ಲಿ ಎತ್ತಿ ಮೇಲೆ ಇಟ್ಕೊತೀನಿ. ಹಾಗಾಗಿ ಈ ಥರ ನೀಟಾಗಿದ್ದರೆ ನಮಗೂ ಒಂಥರ ಖುಷಿಯಾಗುತ್ತೆ ಅಡುಗೆ ಮನೇಲಿರೋಕ್ಕೆ. ಲೀಫ್ ಎಲ್ಲ ತಂದಿದ್ದೀನಿ ನಾನು, ಮನಿ ಪ್ಲ್ಯಾಂಟು. ಇಲ್ಲಿ ಎಲ್ಲಾದರೂ ಫಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು, ಚೆನ್ನಾಗಿ ಕಾಣಿಸುತ್ತೆ, ವೀಡಿಯೋಗೆಲ್ಲ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಅದು ಫಿಕ್ಸೇ ಮಾಡಿಲ್ಲ ಇನ್ನು. ಯಾಕೋ ನನಗೆ ತಲೆನೋವು ಬೇರೆ ಜಾಸ್ತಿ ಆಗ್ತಾಯಿದೆ ಈ ಮೊಬೈಲ್ ನೋಡೋದ್ರಿಂದ. ಹಾಗಾಗಿ ಕೆಲಸ ಮಾಡೋದಕ್ಕೂ ಆಗ್ತಾಯಿಲ್ಲ, ತಲೆನೋವು ಕಡಿಮೆನೂ ಆಗ್ತಾಯಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಹಾಗಾಗಿ ಹೋದರೆ ಯಾವಾಗಲೂ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ತಗೊಳ್ಳೋದು, ಮಾತ್ರೆ ತಗೊಳ್ಳೋದು ಇದೇ ಆಗಿದೆ, ಆದರೂ ಕಡಿಮೆ ಆಗ್ತಿಲ್ಲ. ಇಲ್ಲಿ ಸಿಂಕೆಲ್ಲ ಉಜ್ಜಿದ್ದೀನಿ.
ಎಲ್ಲ ಕ್ಲೀನ್ ಆದಮೇಲೆ ಇವಾಗ ನಮ್ಮ ಮನೆಯವರು ಕೂಡ ಹೊರಡ್ತಾರೆ. ಅವ್ರು ಇನ್ನೂ ಊಟ ಮಾಡಿಲ್ಲ. ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಮುದ್ದೆನೂ ಕೂಡ ಮಾಡಿಟ್ಟಿದ್ದೀನಿ. ಹಾಗಾಗಿ ಈ ಮ ಮೂಲಂಗಿ ಏನಿದೆ ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಖಾಲಿ ಹೊಟ್ಟೆಲಿ ತಿಂದರೆ ಗ್ಯಾಸ್ಟ್ರಿಕ್ ಇರುತ್ತಲ್ವ, ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತಂತೆ. ಅಂದರೆ ಖಾಲಿ ಹೊಟ್ಟೆಲಿ ತಿಂದು ಒಂದು ಚೊಂಬು ನೀರು ಕುಡಿದ್ಬಿಡ್ಬೇಕಂತೆ. ಒಂದಷ್ಟು ನೀರು ಕುಡಿದ್ಬಿಟ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅದಕ್ಕೆ ನಾನಿಲ್ಲಿ ಇವತ್ತು ನೋಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಮುದ್ದೆ ಮಾಡ್ಕೊಂಡಿದ್ದೆ, ಟೊಮೊಟೊ ಗೊಜ್ಜಿತ್ತು ಸ್ವಲ್ಪ, ಅದಕ್ಕೇ ಮುದ್ದೆ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ಮಾಡಿದ್ನಲ್ವ, ಅವರು ನಾನು ಇಬ್ಬರೂ ಮುದ್ದೆ ಮಾಡ್ಕೊಂಡಿದ್ವಿ. ಜೊತೆಗೆ ನಂಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ತಿಂದೆ, ಒಂದು ಪೀಸ್ ಮಾತ್ರ ಹಂಗೆ ಇಟ್ಕೊಂಡೆ ನೆಂಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಅದೊಂಥರ ಮಜವಾಗಿತ್ತು ತಿನ್ನೋಕ್ಕೆ. ಮೂಲಂಗಿ ಈ ಥರ ನನಗೆ ಹಸಿ ಇದ್ರಲ್ಲಿ ತಿನ್ನೋಕ್ಕೆ ಇಷ್ಟ. ಕ್ಯಾರೆಟು ಅಷ್ಟೇ, ಹಸಿ ಕ್ಯಾರೆಟ್ ತಿನ್ನೋದಕ್ಕೂ ಇಷ್ಟ ನನಗೆ, ತಿಂತಾ ಇರ್ತೀನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಅಂದರೆ ಡೈಲಿ ಒಂದೊಂದು ಕ್ಯಾರೆಟು, ಡೈಲಿ ಒಂದೊಂದು ಮೂಲಂಗಿ ತಿಂತಾಯಿದ್ರೆ ಗ್ಯಾಸ್ಟ್ರಿಕ್ಕು ಪ್ರಾಬ್ಲಮ್ ಇರೋರು ಸ್ವಲ್ಪ ಕಡಿಮೆ ಆಗುತ್ತಂತೆ ಅವರಿಗೆ. ಹಾಗಾಗಿ ಈ ಥರ ಇಟ್ಕೊಂಡಿದ್ದೆ ನಾನು ಪ್ಲೇಟಲ್ಲಿ. ನಂಚ್ಕೊಳ್ಳೋದಕ್ಕೂ ಕೂಡ ಅದನ್ನೇ ತಿಂದೆ ನಾನು. ಆಮೇಲೆ ನನ್ನ ಮಗನಿಗೆ ಸ್ವಲ್ಪ ಲೂಸ್ ಮೋಷನ್ ಎಲ್ಲ ಆಗ್ತಿತ್ತಲ್ವ, ಬಿಸಿ ಅನ್ನಕ್ಕೆ ಮೊಸರು ತಂದಿದ್ದರು ನಮ್ಮ ಮನೆಯವರು. ಮೊಸರು ಹಾಕ್ಕೊಡು ಅವನಿಗೆ, ಮಜ್ಜಿಗೆ ಮಾಡಿಬಿಟ್ಟು ಹಾಕ್ಕೊಡು ಅಂದ್ಬಿಟ್ಟು ಅವನಿಗೆ ಮಜ್ಜಿಗೆ ಮಾಡಿ ರೈಸು ಕೂಡ ಹಾಕ್ಕೊಟ್ಟಿದ್ದಾಯಿತು. ಈಗ ನಮ್ಮ ಮನೆಯವರು ಕೂಡ ರೆಡಿ ಆಗ್ತಾರೆ, ಊಟ ಮಾಡ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.